ಮ್ಯಾಗ ಆ ಅಭಿಯಾನ ಚಾಲೂ ಮಾಡ್ತೀವಿ ಮುಸ್ಲಿಂ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡು ಕಾರ್ಯಕ್ರಮ ಬರ್ತಾರ ಮಾ ಮುಸ್ಲಿಂ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡು ಕಾರ್ಯಕ್ರಮ ಬರ್ತಾರಮ್ಮ ಮಾತು ಮುಸ್ಲಿಂ ಹೆಣ್ಮಕ್ಳ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡು ಕಾರ್ಯಕ್ರಮ ಬರ್ತಾರಮ್ಮ ಸಮಾಜಕ್ಕೆ ಹೋಗುವ ಸಮಯದಲ್ಲೇ ಇವತ್ತು ಕೊಲೆ ಆಗ್ತಾಯಿದ್ರು ಇವತ್ತು ಹಿಂದೂ ಕೊಲೆ ಆಗಿದ್ದಕ್ಕೆ ಯಾವ ಸರ್ಕಾರದ ಯಾವ ಜವಾಬ್ದಾರಿ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಇಲ್ಲ ಯಾವೂ ಇಲ್ಲ ಅಂದರೆ ಇದೇನು ತೋರಿಸ್ಕೊಡ್ತದಂದರೆ ಈ ರಾಜ್ಯದಲ್ಲಿ ಹಿಂದೂಗಳು ಸುರಕ್ಷಿತ ಇಲ್ಲ ಅವರೆಂದು ಹಿಂದೂಗಳ ಜೊತೆಗೆ ಹೊಂದಾಣಿಕೆ ಆಗಿರುವಂಥ ಜನಾಂಗ ಅಲ್ಲ ಅನ್ನುವಂಥದ್ದು ಹೆಚ್ಚು ಸ್ಪಷ್ಟ ಆಗಿದೆ ಇದೇ ಮುಸ್ಲಿಮ್ ಏನಾರು ಕೊಲೆ ಆಗಿದ್ದರೆ ಇವತ್ತಿಗೆ ಭಾಳ ದೊಡ್ಡ ರಾದಾಂತ ಮಾಡ್ತಿದ್ರು ಇವತ್ತು ಹಿಂದೂ ಕೊಲೆ ಆಗಿದ್ದಕ್ಕೆ ಯಾವ ಸರ್ಕಾರದ ಯಾವ ಜವಾಬ್ದಾರಿ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಇಲ್ಲ ಯಾವೂ ಇಲ್ಲ ಅಂದರೆ ಇದೇನು ತೋರಿಸ್ಕೊಡ್ತದಂದರೆ ಈ ರಾಜ್ಯದಲ್ಲಿ ಹಿಂದೂಗಳು ಸುರಕ್ಷತೆ ಇಲ್ಲ ಇನ್ಮೇಲೆ ಆ ಅಭಿಯಾನ ಚಾಲು ಮಾಡ್ತೀವಿ ಮುಸ್ಲಿಮ್ ಹೆಣ್ಮಕ್ಳಿನ ಲಗ್ನ ಆದರೆ ಐದು ಲಕ್ಷ ರೂಪಾಯಿ ಕೊಡು ಕಾರ್ಯಕ್ರಮ ಥರ ಮಾಡ್ತೀವಿ ಏನು ಏನಿದ್ದಾಳಲ್ಲ ಆಕೆ ಮೇನ್ ಟಾರ್ಗೆಟ್ ಆಕೆ ಇದ್ದಾಳೆ ಅಕ್ಕಿನೇ ಇವನಿಗೆ ಅಲ್ಲಿ ಕರೆದು ಹತ್ತೊಂಬತ್ತು ಸಲ ಫೋನ್ ಮಾಡಿ ಯಾಕಂದ್ರೆ ಒಂದು ಒಂದು ಎಂಟೊಂಬತ್ತು ತಿಂಗಳಿಂದ ಅವರು ಇರೋದು ಪ್ರೇಮ ಪ್ರಯಾಸನ ಮುಗಿದೋಗಿದೆ ಅದರ ಆದ್ಮೇಲೂ ಸಹ ಕೊಲೆ ಅಂದ್ರೆ ಇವ್ರ ಉದ್ದೇಶ ಸರಿ ಇಲ್ಲ ನಮಗೆ ಮಂಗಳೂರಿನಲ್ಲಿ ಗಂಥಾ ಮಾಡೋರು ಯಾರ್ರಿ ಅವರೇ ಅಲ್ಲಿ ಅದು ಬರ್ಲಿ ಮುಂದೆ ಸರ್ಕಾರ ಅವ್ನು ಹೆಂಗೆ ಮತ್ತೆ ತೊಗೊಂಡು ಅಡ್ಡಾಡಲ್ಲ ಅವನು ಎಲ್ಲಿ ಕಳಿಸೋದು ಅಲ್ಲಿ ಕಳಿಸಿ ಫೀದಾ ಜನದ್ದಿಗೆ ಕಳಿಸ್ತೀವಿ ಫೀದಾ ಜನದ್ದಿಗೆ ಕಳಿಸ್ತೀವಿ ಫೀದಾ ಜನದ್ಗೆ ಕಳಿಸ್ತೀವಿ ಫೀದಾ ಜನದ್ಗೆ ಕಳಿಸ್ತೀವಿ ಸವಿಸ್ತಾರವಾಗಿ ಈ ಕೊಲೆ ಕಾರಣ ಏನು ಮತ್ತು ಯಾವ ರೀತಿ ಒಂದು ಮಸೂದೆ ಮುಂದೆ ಅವರು ನಮಾಜ್ಗೆ ಹೋಗುವ ಸಮಯದಲ್ಲಿ ಇವತ್ತು ಕೊಲೆ ಇತ್ತು ಒಬ್ಬ ಮುಸ್ಲಿಮನು ಸಹ ಇದು ಮಾಡ್ತಾ ಇರೋವಂಥದ್ದನ್ನು ನಿಲ್ಲಿಸುವಂಥ ಕೆಲಸ ಮಾಡಲಿಲ್ಲ ಅಂದರೆ ಅವರ ಮುಸ್ಲಿಮರ ಮನಸ್ಥಿತಿ ಭಾಳ ಸ್ಪಷ್ಟವಾಗಿತ್ತು ಅವರು ಎಂದೂ ಜಾತಿ ನೋಡೋದಿಲ್ಲ ಹಿಂದೂ ಕಾರ್ಯಕರ್ತ ಯಾರೇ ಇರಲಿ ಅವರು ಹಿಂದೂ ಜನಾಂಗದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಇರಲಿ ಪರಿಶಿಷ್ಟ ಇರಲಿ ತಮ್ಮ ಧರ್ಮದ ಬಂದರೆ ಯಾರೂ ನೋಡೋದಿಲ್ಲ ಅನ್ನೋ ಇವತ್ತು ಅಷ್ಟೆಲ್ಲ ನಮಾಜ್ಕೋಗೋರು ಸಹ ತಡೆಯುವಂಥ ಕೆಲಸ ಮಾಡಿಲ್ಲ ಅಂದರೆ ಬುದ್ಧಿ ಹೇಳುವಂಥ ಕೆಲಸ ಅಂದರೆ ಆ ಧರ್ಮದ ಒಂದು ಮನೋಸ್ಥಿತಿ ಇವತ್ತು ಸ್ಪಷ್ಟವಾಗಿ ಕಾಣಿಸ್ತದೆ ಮತ್ತು ಅವನು ಮಚ್ಚು ತೋರಿಸಿ ಏನು ರೀಲ್ ಮಾಡಿ ಬಿಟ್ಟಿದ್ದಾನಲ್ಲ ಅವಾಗ ಪೊಲೀಸ್ ಇಲಾಖೆ ಏನು ಮಾಡ್ತಾಯಿತ್ತು ಅವಾಗೇ ಅವನ ಮ್ಯಾಗೆ ಯಾಕೆ ಆ್ಯಕ್ಷನ್ ಅಂದ್ರೆ ಅಂದರೆ ಏನೋ ಒಂದು ಉದ್ದೇಶದಿಂದಲೇ ಅದನ್ನು ಮಚ್ಚು ತೋರಿಸಿದ್ದಾನೆ ಮತ್ತು ಆ ಹುಡುಗಿಯನ್ನು ಪ್ರೀತಿ ಮಾಡಿದವನು ಅವನೇ ಆ ಹುಡುಗಿ ಮತ್ತು ಏನು ಕೊ ಕೊಲೆ ಮಾಡಿದವರು ಅದಲ್ಲ ನಾಲ್ಕು ಜನ ಏನೋ ಬಂದಿದ್ರೆ ಏಯ್ ಅವ್ರಿಗೆ ಎಲ್ಲರಿಗೂ ಆ ಹುಡುಗಿದು ಸಹ ಬಂಧನ ಆಗಬೇಕು ನನಗೆ ಮುಂಜಾನೆ ಪೊಲೀಸ್ ಅಧಿಕಾರಿಗಳು ಮಾತಾಡಿದ್ರು ನಾಲ್ಕು ಜನ ಅರೆಸ್ಟ್ ಮಾಡಿದ್ವಿ ಅರೆಸ್ಟ್ ಮಾಡಿದ್ರೆ ಸಾಲು ಆ ಹುಡುಗಿಯೂ ಅರೆಸ್ಟ್ ಮಾಡಬೇಕು ಯಾವುದೇ ರೀತಿಯಿಂದ ಅವ್ರಿಗೆ ಶಿಕ್ಷೆಯಿಂದ ತಪ್ಸೊಳಿಲಿಕ್ಕೆ ಯಾವ ಅವಕಾಶಗಳು ಸಿಗಬಾರ್ದು ಇದೇ ರೀತಿ ಲವ್ ಜಿಹಾದ್ ಮಾಡಿದಾಗ ಯಾವ ಹಿಂದೂಗಳು ನಮ್ಮ ಯಾವ ಅವನು ಹುಡುಗನ ಹೊಡೆಯುವಂಥ ಕೆಲಸ ಇಡೀ ದೇಶದಲ್ಲಿ ಎಲ್ಲಿ ಮಾಡಿಲ್ಲ ಆದರೆ ಇವ್ರ ಮನಸ್ಥಿತಿ ಏನಾಗಿದೆ ಅಂದರೆ ಅವರೆಂದೂ ಹಿಂದೂಗಳ ಜೊತೆಗೆ ಹೊಂದಾಣಿಕೆ ಆಗಿರುವಂಥ ಜನಾಂಗ ಅಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗಿದೆ ಇವತ್ತು ನೋಡಿರಿ ಸರ್ಕಾರ ಹೇಳ್ತದೆ ನಾವು ಅಯ್ಯಿಂದ ಭಾಳ ರಕ್ಷಣೆ ಮಾಡೋರು ಅಂತೇಳಿ ಇಲ್ಲಿ ಅಹಿಂದ ರಕ್ಷಣೆ ಇಲ್ಲ ಬರೀ ಅಲ್ಪಸಂಖ್ಯಾತ ರಕ್ಷಣೆ ಸಿದ್ದರಾಮಯ್ಯ ಸರ್ಕಾರ ಇದೆ ಯಾವನೋ ಮಂಗಳೂರಿನಲ್ಲಿ ಒಂದು ದನಗಳನಿಗೆ ಕೊಟ್ಟು ಇಪ್ಪತ್ತೈದು ಲಕ್ಷನೂ ಪರಿಹಾರ ಕೊಟ್ಟರು ಅವನಿಗೊಂದು ಸರ್ಕಾರಿ ನೌಕರಿ ಆಹ್ವಾನ ಮಾಡಿದ್ರು ಇಲ್ಲಿಷ್ಟು ದಿನ ಆದರೂ ಸಹ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವುದೇ ರೀತಿಯಿಂದ ಅವ್ರ ಕುಟುಂಬಕ್ಕೆ ಆಗಲಿ ಬಂದು ಸಾಂತ್ವನ ಹೇಳಿ ಬಂದು ಬಂದು ಅದು ಬರೇ ಏನು ಬರೇ ಆಯಿತು ನಾವು ನೋಡ್ಕೋತೀವಿ ಅನ್ನೋಂಥದ್ದು ಏನು ಅನುಕಂಪದ ಮಾತು ಬೇಕಾಗಿಲ್ಲ ಅವ್ರದ್ದೇನು ಶಿಕ್ಷೆ ಆಗಬೇಕು ಅನ್ನೋ ಅವ್ರ ಪಾಪ ಇಂಥ ಬಡತನ ಕುಟುಂಬದಲ್ಲಿದ್ದರೂ ಸಹ ಅವರ ತಂದೆ ತಾಯಿಗಳು ಅವರ ಸಹೋದರಿಯರು ಕೇಳೋದೇನಂದ್ರೆ ಶಿಕ್ಷೆ ಆಗಬೇಕು ಇದೇ ರೀತಿ ಮತ್ತೊಬ್ಬ ಹಿಂದೂ ಯುವಕನಿಗೆ ಆಗಬಾರ್ದು ಅನ್ನೋಂಥದ್ದು ಅವರು ತಮ್ಮ ಮಗನ ಕಳ್ಕೊಂಡಂಥ ದುಃಖದಲ್ಲಿ ಸಹ ಮತ್ತೊಂದು ಕುಟುಂಬಕ್ಕೆ ಇಂಥದ್ದು ಆಗಬಾರ್ದು ಅನ್ನೋಂಥದ್ದು ಅವರ ಒಂದು ದೊಡ್ಡ ವಿಚಾರ ಇದೆ ಆ ರೀತಿಯಲ್ಲಿ ಈ ಸರ್ಕಾರ ನನಗೇನು ವಿಶ್ವಾಸ ಇಲ್ಲ ಇದೇ ಮುಸ್ಲಿಮ್ ಏನಾರು ಕೊಲೆ ಆಗಿದ್ದರೆ ಇವತ್ತಿಗೆ ಭಾಳ ದೊಡ್ಡ ರಾದಾಂತ ಮಾಡ್ತಿದ್ದು ಇವತ್ತು ಹಿಂದೂ ಕೊಲೆ ಆಗಿದ್ದಕ್ಕೆ ಯಾವ ಸರ್ಕಾರದ ಯಾವ ಜವಾಬ್ದಾರಿ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಇಲ್ಲ ಯಾವೂ ಇಲ್ಲ ಅಂದರೆ ಇದೇನು ಅಂದರೆ ಈ ರಾಜ್ಯದಲ್ಲಿ ಹಿಂದೂಗಳು ಸುರಕ್ಷತೆ ಇಲ್ಲ ಅದಕ್ಕೆ ನಾಳೆ ಅಧಿವೇಶನ ಪ್ರಾರಂಭ ಇದೆ ನೀವು ಯಾವ ರೀತಿ ಮಾನದಂಡ ಮುಸ್ಲಿಮರಿಗೆ ಈ ರಾಜ್ಯದಲ್ಲಿ ಕೊಲೆಯಾದಾಗ ನೀವು ಅನುಸರಿಸಿರೋ ನಮ್ಮ ಈಶ್ವರಪ್ಪ ಸಾಹೇಬ್ರಂಗೆ ಅವರಿಗೆ ಸೂಕ್ತ ಪರಿಹಾರ ಅಷ್ಟೇ ಅಲ್ಲ ಸರ್ಕಾರದಲ್ಲಿ ಅವರಿಗೆ ಉದ್ಯೋಗದ ಜೊತೆಗೆ ಅವರ ಕುಟುಂಬಕ್ಕೂ ರಕ್ಷಣೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು ಮೊನ್ನೆ ಎರಡನೇದು ಈ ನೆಪದಲ್ಲಿ ಏ ನಾಳೆ ನಮ್ಮ ವಾಲ್ಮೀಕಿ ಸಮಾಜದವ್ರು ಪ್ರತಿಭಟನೆ ಪ್ರತಿಭಟನೆ ಏನು ಮಾಡ್ಯಾರಲ್ಲ ಬರೀ ವಾಲ್ಮೀಕಿ ಸಮಾಜದವ್ರು ಅಲ್ಲ ಸಮಸ್ತ ಹಿಂದೂ ಸಮಾಜದವ್ರು ಕೊಪ್ಪಳ ಜಿಲ್ಲೆಯವರು ಇದಕ್ಕೆ ಬೆಂಬಲ ಕೊಡಬೇಕು ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ ಏನೋ ವಾಲ್ಮೀಕಿ ಸಮಾಜಕ್ಕಾಗಿದೆ ನಾಳೆ ದಲಿತ ಸಮಾಜಕ್ಕಾಗಿದೆ ನಾಳೆ ಬ್ರಾಹ್ಮಣರಿಗಾಗಿದೆ ಲಿಂಗಾಯತರಿಗಾಗಿದೆ ಅಂತಂದರೆ ಒಂದಿಲ್ಲ ಒಂದು ದಿವಸ ನಿಮ್ಮನೆಗೂ ಇದು ಬರುದೆ ಅದಕ್ಕೆ ನಾನು ಎಲ್ಲ ವಿನಂತಿ ಮಾಡ್ಕೊತೀನಿ ಕೊಪ್ಪಳದ ನಮ್ಮೆಲ್ಲ ಹಿಂದೂಗಳಿಗೆ ನಾಳೆಯ ಇದು ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟು ರೀತಿಯಲ್ಲಿ ಹೋರಾಟ ಆಗಬೇಕು ಇದೇ ನೆಪ ಮಾಡಿಕೊಂಡು ನಾಳೆ ಗಣೇಶ ಚತುರ್ಥಿಗೆ ತೊಂದರೆ ಮಾಡುವಂಥದ್ದು ಪೊಲೀಸರು ಮಾಡಬಾರ್ದು ಯಾವ ರೀತಿ ಗಣೇಶ ಚತುರ್ಥಿಗೆ ಯಾವುದೇ ತೊಂದರೆ ಇಲ್ಲಾರ್ದು ಅದು ಎಲ್ಲ ರೀತಿ ಅನುಮತಿ ಕೊಡೋದಾಗಲಿ ಎಲ್ಲ ರೀತಿಯ ಒಂದು ಸಹಕಾರ ಮಾಡಬೇಕು ಇದನ್ನು ಕಠಿಣವಾದಂಥ ಒಂದು ಕ್ರಮ ಕೈಗೊಳ್ಳದಿದ್ದರೆ ಸಿದ್ದರಾಮಯ್ಯ ಸರ್ಕಾರವನ್ನು ನಾವು ಹಾಳು ಅಧಿವೇಶನದಲ್ಲಿ ತರಾಟೆ ತಗೋ ಅಂತ ಕೆಲಸ ಮಾಡ್ತೀವಿ ಇಲ್ಲಿ ಪ್ರಮುಖ ಫೋಟೋ ಇದೆ ಅವ್ರ ಜೊತೆ ಆ ಹುಡುಗ ನಿಮ್ಮ ಫೋಟೋ ಇಲ್ಲಿ ಅದರಲ್ಲೂ ಹಿಂದೂ ಕಾರ್ಯಕರ್ತ ಅನ್ನೋದನ್ನೇ ನೋಡೇ ಕೊಲೆ ಮಾಡಿದ್ದಾರೆ ನಿಶ್ಚಿತ ಅವ್ರಿ ನಿಶ್ಚಿತವಾಗಿ ನೋಡಿರಿ ಇವಾಗ ಲವ್ ಜಿಯಾದ್ ಮಾಡ್ತಾರೆ ಅವರು ಆದ್ರೆ ಹಿಂದೂ ಒಬ್ಬ ಹುಡುಗ ಮುಸ್ಲಿಮ್ನ ಪ್ರೀತಿ ಮಾಡಿ ಲಗ್ನ ಎಲ್ಲಿದೆ ಇನ್ ಮ್ಯಾಗೆ ಅಭಿಮಾನ ಚಾಲೂ ಮಾಡ್ತೀವಿ ಮುಸ್ಲಿಂ ಹೆಣ್ಣ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಬಿಡ್ತಾರೆ ಮಾತ್ರ ಇಲ್ಲಾಂದ್ರೆ ಇದೇ ಸವಾಲು ಇವ್ರಿಗೆಲ್ಲ ರಕ್ಷಣೆ ಕೊಡುವಂಥ ಕೆಲಸನೂ ಈಗ ನಾವು ಕುಟುಂಬಕ್ಕೂ ರಕ್ಷಣೆ ಕೊಡಬೇಕು ಯಾಕಂದ್ರೆ ಆ ಭು ತಗೊಂಡು ಇಷ್ಟು ಧೈರ್ಯದಿಂದ ಯಾಕೆ ಓಡಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಆ ಸರ್ಕಾರದ ಸಪೋರ್ಟ್ ಇದೆ ಪಾಪ ಪೊಲೀಸರು ಕೈ ಕಟ್ಟಿಬಿಟ್ಟಿರ್ತಾರೆ ಏನು ಆ್ಯಕ್ಷನ್ ತಗೋಬೇಡ ಅಂತೆಲ್ಲ ಹೇಳುತ್ತೆ ಅದಕ್ಕೆ ಈಶ್ವರಪ್ಪ ಸಾಂಗೆ ನಾವು ಇದಕ್ಕೆ ಶಿಕ್ಷೆ ಅವ್ರಿಗೆ ಸಿಗುವವರಿಗೂ ಹೋರಾಟ ಮಾಡ್ತೀವಿ ವಿಧಾನಸಭೆಯಲ್ಲಿ ಮಾತ್ರ ಇದನ್ನು ಸರ್ಕಾರವನ್ನು ತರಾಟೆಗೆ ಸರ್ಕಾರ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಡೀ ರಾಜ್ಯದ ಜನರ ಮುಂದೆ ಕ್ಷಮೆ ಬಿಡೋಕು ಮತ್ತು ಇವರಿಗೆ ಪರಿಹಾರ ಕೊಡುವಂತದ್ದು ಮತ್ತು ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ಇಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ಎಸ್ ಟಿ ಸಮುದಾಯ ಮಾಡ್ತಾರೆ ಕೊಲೆ ಆಗಿನ ಎಸ್ ಪಿ ಅವರು ಹೇಳ್ತಾರೆ ಇಲ್ಲ ಒಬ್ಬನೇ ಎರಡು ಮಂಜು ಬಿಟ್ಟು ಬಂದು ಕೊಲೆ ಮಾಡಿದ ಅಂತ ಹೇಳ್ತಾರ ಅದಾದ ನಂತರ ನಾಲ್ಕು ಅರೆಸ್ಟ್ ಮಾಡ್ತಾರ ಅಂದ್ರೆ ಪೊಲೀಸರು ಏನು ಏನ್ ಅಂತ ಈ ಕೇಸನ್ನ ಸರ್ ಅವ್ರಿಗೆ ಪ್ರೆಷರ್ ಇಟ್ಟಿದೆಯಲ್ಲ ರೀ ಸರ್ಕಾರದ್ದು ಒಟ್ಟೆ ಮುಸ್ಲಿಮರ ಅಪರಾಧಿ ಅಲ್ಲ ಅನ್ನೋಂಥದ್ರೊಳಗನೆ ಅವರು ಸಹಜವಾಗಿ ಹೇಳ್ತಾರೆ ಅವರು ಸಿದ್ದರಾಮಯ್ಯ ಸರ್ಕಾರ ಕೆಲವೊಂದು ಮಂದಿ ಅದಾರಲ್ಲ ಸತೀಶ್ ಜಾರಕಿಹೊಳಿ ಸಂತೋಷ್ ಲಾಡ್ ಅತೊಬ್ಬ ಗ್ರೇಟ್ ವ್ಯಕ್ತಿ ಅದಕ್ಕೆ ಅವ್ರು ಹೆಂಗೆ ಅವರು ಸ್ಟೇಟ್ಮೆಂಟ್ ಅಂದ್ರೆ ಅವರು ಅಹಿಂದ ಇಲ್ಲೇ ಇಲ್ಲ ಬರೇ ಮುಸ್ಲಿಮ್ ಅದು ಅಲ್ಪಸಂಖ್ಯಾತರು ಇಲ್ಲ ಪೂರ್ತಿ ಅಲ್ಪಸಂಖ್ಯಾಕರಂತ ಬರೀ ಮುಸಲ್ಮಾನರದ ಕ್ರಿಶ್ಚಿಯನ್ ಅದಾರ ಜೈನ್ರದಾರೆ ಬೌದ್ಧರು ಅದಾರೆ ಸಿಖ್ರದಾರ ಅವರಷ್ಟೇ ಅವ್ರಿಗೆ ಬೇಕಾಗಿ ಒಟ್ಟು ಇಡೀ ಅಲ್ಲಿ ಉಳಿದ ಸಮಾಜದಲ್ಲಿ ಏನು ಬೇಕಾದ್ರೂ ಸಹ ರಕ್ಷಣೆ ಅವರಿಂದ ಸಿಗ್ತಾ ಇಲ್ಲ ಇವತ್ತು ನೋಡ್ರಿ ವಾಲ್ಮೀಕಿ ಹಗರಣ ಆದ್ಮಾಗೂ ಸಹ ಇವತ್ತಿಷ್ಟು ನೂರಾರು ಕೋಟಿ ರೂಪಾಯಿ ಹಗರಣ ಆದ್ರೂ ಸಹ ಅದಕ್ಕೆ ಯಾವುದೇ ರೀತಿಯ ಸರಿಯಾದಂಥ ತನಿಖೆ ಆಗಿಲ್ಲ ನಾವು ಕೋರ್ಟಿಗೆ ಹೋದ್ಮಾಗ ಸಿ ಬಿ ಐ ತನಿಖೆ ಆಯಿತು ಅಂದ್ರೆ ಇವರು ಒಟ್ಟೆ ಟಾರ್ಗೆಟ್ ಏನಿದೆ ಅಂದರೆ ಯಾರೂ ಹಿಂದೂ ಪರವಾಗಿ ಹಿಂದುಳಿದವರು ದಲಿತರು ಯಾರೂ ಮಾತಾಡಬಾರ್ದು ಈ ರೀತಿಯ ಒಂದು ಕೆಟ್ಟ ಸಂಸ್ಕೃತಿ ಸಿದ್ದರಾಮಯ್ಯನವ್ರದ್ದು ಇದೆ ಇದನ್ನು ನಾನು ಈಗಾಗಲೇ ಪೊಲೀಸ್ ಇಲಾಖೆದವರೆಗೂ ಹೇಳಿದ್ದೀನಿ ಇದರ ಮೇಲೆ ಕಠಿಣದ ಕ್ರಮ ತಗೋಬೇಕು ಅವನು ಎಲ್ಲಿ ಅದನ್ನು ಈಗಾಗಲೇ ಹಿಡಿದಿದ್ದಾರೆ ಅದು ಅಂದೇ ಅಲ್ಲ ಅಕ್ಕಿ ಏನಿದ್ದಾಳಲ್ಲ ಆಕೆ ಮೇನ್ ಟಾರ್ಗೆಟ್ ಆಕೆ ಅದಾಳೆ ಆಕಿನೇ ಇವನಿಗೆ ಅಲ್ಲಿ ಕರೆದು ಹತ್ತೊಂಬತ್ತು ಸಲ ಫೋನ್ ಮಾಡಿ ಯಾಕಂದ್ರೆ ಒಂದು ಒಂದು ಎಂಟೊಂಬತ್ತು ತಿಂಗಳಿಂದ ಅವರು ಇರೋದು ಪ್ರೇಮ ಪ್ರಾಸನ ಮುಗಿದೋಗಿದೆ ಅದರಾದ ಮೇಲೂ ಸಹ ಕೊಲೆ ಮಾಡ್ತಾರಂದ್ರೆ ಇವ್ರ ಉದ್ದೇಶ ಸರಿ ಇಲ್ಲ ಮಾಡಿದ್ದು ಗಾಂಜಾ ಮುಖಂಡರೆಲ್ಲ ಏನ್ ಮಾಡ್ತಾ ಇದ್ರು ನೋಡ್ರಿ ಡ್ರಗ್ಸು ಗಾಂಜಾ ಯಾರು ಗೃಹ ಮಂತ್ರಿ ಹೇಳ್ತಾರೆ ಈ ಗೃಹ ಮಂತ್ರಿಗೆ ಹೋಗಿ ಕೇಳ್ರಿ ಬೆಂಗಳೂರು ರಿಪೋರ್ಟ್ರು ನನ್ನ ಗಮನಕ್ಕೆ ಬಂದಿಲ್ಲ ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಗೆ ತಿಳಿಸ್ತೀನಿ ಆ ಗೃಹ ಮಂತ್ರಿಗಳು ಕೆಲಸನೇ ಮಾಡಲಾಗ್ ಇಂಥ ಗೃಹ ಮಂತ್ರಿ ನಮ್ಮ ರಾಜ್ಯಕ್ಕೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ಲಕ್ಕತ್ತಾರೆ ಬರೀ ಬಂದು ಸಾಂತ್ವನ ಹೇಳಿದ್ರೆ ಆಗೋದಿಲ್ಲ ನೀವು ಅದೇ ಮುಸ್ಲಿಮ್ ಸತ್ತಿದ್ದಂದ್ರೆ ಹೋಗಿ ನೌಕ್ರಿಗೆ ಕೊಟ್ಟು ಅವ್ರ ಕೈಕಾಲಿ ಮಂಗಳೂರಿನಾಗ ಹೆಂಗೆ ಕೈಕಾಲಿ ಹೇಳಿದ್ರು ಹಾಂ ಅವ್ನು ದಿನೇಶ್ ಅವು ಅಲ್ಲಿ ಮಂತ್ರಿಗಳು ಹೋಗಿ ಹೋಗಿ ಸಿದ್ದರಾಮಯ್ಯ ಫೋನ್ ಹಚ್ಚಿ ಅಂದ್ರೆ ಅವ್ರು ಓಟ್ ಬೇಕಾಗ್ಯವ ಅವ್ರ ಸಲಗ ಏನು ಬೇಕಾ ತ್ಯಾಗ ಮಾಡ್ಲಿಕ್ಕೆ ಆಗಿದ್ದರ ಕಾರಣದಿಂದಲೇ ಪೊಲೀಸ್ ಆಫೀಸರ್ ಇವತ್ತು ಏನು ಮಾಡ್ಬೇಕು ಎಸ್ ಪಿ ಅವ್ರ ಮ್ಯಾಗೆ ದಬ ಇರ್ತೈತೆ ಹಿಂಗೆ ಎಫ್ ಐಆರ್ನು ಹಿಂಗೆ ಮಾಡತ್ತೆ ಡೈರೆಕ್ಷನ್ ಕೊಡ್ತಾರೆ ಡೈರೆಕ್ಷನ್ ಐತಿ ಇದು ನೇರವಾಗಿ ನಾನು ಆರೋಪ ಮಾಡ್ತೀನಿ ಸರ್ಕಾರನೇ ಇಲ್ಲಿ ಹಸ್ತಕ್ಷೇಪ ಮಾಡಿ ಮುಸ್ಲಿಮ್ರ ರಕ್ಷಣೆಗೆ ನಿಂತು ಬಿಟ್ಟಾರೆ ಮಂಗಳೂರಿನಲ್ಲಿ ಗಂಥಾ ಮಾಡೋರು ಯಾರಿಗೆ ಅವರೇ ಅಲ್ಲಿ ಅವ್ರದೇ ಮಗತ್ತಾರ ಇಲ್ಲಿ ಮಂಗಳೂರಿನಲ್ಲಿ ಹಿಂಗೆ ಇದೊಂದು ವ್ಯವಸ್ಥಿತವಾಗಿ ಕರ್ನಾಟಕದಲ್ಲಿ ಇದು ಮುಸ್ಲಿಮರ ಸರ್ಕಾರ ಆಗಿದೆ ಮೂರು ಸಾಬರ ಸರ್ಕಾರ ಇದು ಅಂಥ ಪರಿಸ್ಥಿತಿ ಇಲ್ಲಿದೆ ನಮ್ಮ ಯಾವ ಹಿಂದೂಗಳು ರಕ್ಷಣೆ ಇಲ್ಲ ಅದಕ್ಕೆ ನಾಳೆ ಅಧಿವೇಶನ್ ಇದೆ ಅಧಿವೇಶನದ ನಾವು ಏನು ಮಾತಾಡ್ಕೊಂಡು ಒಬ್ಬರು ಫೋಟೋ ಹಿಡ್ಕೊಂಡು ಫೋಟೋ ಒಬ್ಬೊಬ್ಬರ ಅಭಿಮಾನಿಗಳು ಅವ್ರೀತಿದ್ದರು ಲೀಡರ್ಗಳು ಫೋಟೋ ತಗೋತಾರ ಸಹಜ ಇದೆ ಭಯ ಬೀಳ್ತಾರೆ ಯಾಕಂದ್ರೆ ನೋಡ್ರಿ ಅವ್ರ ಪ್ರಾಣನೇ ಹೋಗ್ಲಾಕತ್ತಲ್ಲ ಅದು ಬಹಳ ಒಂದು ರೀತಿ ಇಂಥ ಲೀಡರ್ಗಳು ಜೊತೆ ಫೋಟೋ ತಕೊಂಡ್ರು ಏನಪ್ಪ ಅನ್ನೋ ಅಂತ ಭಯ ಬರ್ತ ಸಹಜವಾಗಿ ಬರ್ತದೆ ಆದರೆ ಒಂದು ಮಾತು ಹೇಳ್ತೀನಿ ಇಷ್ಟಾದ್ರೂ ನಮ್ಮ ಹಿಂದೂಗಳು ಯಾರೂ ಹಿಂದೆ ಸರ್ದಿಲ್ಲ ಭಯ ಪಡುವಂಥದ್ದಿಲ್ಲ ಇದ್ರದ್ದು ಸಂದರ್ಭ ಬಂದಾಗ ಅದು ಬರಲಿ ಮುಂದೆ ಸರ್ಕಾರ ಅವನು ಹೆಂಗೆ ಅಡ್ಡಾಡಲ್ಲ ಅವ್ನಿಗೆ ಎಲ್ಲಿ ಕಳಿಸೋದು ಅಲ್ಲಿ ಕಳಿಸ್ತು ಸೀದಾ ಜನದ್ದಿಗೆ ಕಳಿಸ್ತೀವಿ ಮಾಡಿ ಸಿದ್ದರಾಮಯ್ಯ ಮಾಡೋದು ಮುಸ್ಲಿಮರ್ದಿದ್ರೆ ಅಟೆ ಮಾಡ್ತೀರ